516ನೇ ಕೆಂಪೇಗೌಡ ಜಯಂತಿಯನ್ನು ದೊಡ್ಬಳ್ಳಾಪುರ ತಾಲೂಕಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಅಂತ ಬರುವ 27ನೇ ತಾರೀಕು ಶುಕ್ರವಾರ 9 ಗಂಟೆಗೆ ನಾವು ಏನು ಹಾಸ್ಪಿಟ್ಲ್, ದೊಡ್ಬಳ್ಳಾಪುರ ಹಾಸ್ಪಿಟ್ಲ್ ಸರ್ಕಲ್ ನೆಲದಾಂಜನೇಯ ಸ್ವಾಮಿ ದೇವಸ್ಥಾನದಿಂದ ಏನು ವಿವಿಧ ಕಲಾ ತಂಡಗಳಿಂದ ವಿಜೃಂಭಣೆ ಮೆರವಣಿಗೆ ಮುಖಾಂತರ ಇಲ್ಲಿಗೆ ರಾಮೇಗೌಡ ಸರ್ಕಲ್ಗೆ ಬಂದು ರಾಮೇಗೌಡ ಸರ್ಕಲನ್ನು ಸುತ್ತಾಕೊಂಡು ಇಲ್ಲಿ ಒಕ್ಕಲಿಗರ ಛತ್ರದಲ್ಲಿ ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕಾರ್ಯಕ್ರಮದಲ್ಲಿ ಅನೇಕ ಹಿರಿಯ ಮುಖಂಡರುಗಳು ಆಗಮಿಸ್ತಿದ್ದಾರೆ. ನಮ್ಮ ತಾಲೂಕಿನ ನಮ್ಮ ಜನಾಂಗದ ಪ್ರತಿಭಾವಂತ ವಿದ್ಯಾರ್ಥಿಗಳು SLC ಮತ್ತು PUC ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಕೊಡೋದು ನಡೆಸ್ಕೊಂಡ್ಬಂದಿದ್ದೀವಿ. ಅದೇ ರೀತಿ ಈ ಸಲಿನೂ ಕೂಡ ಪ್ರತಿಭಾ ಪುರಸ್ಕಾರ ನಡೆಸ್ಕೊಡೋದಕ್ಕೆ ತಯಾರಿ ಮಾಡ್ಕೊಂಡಿದ್ದೀವಿ. ಆ ದಿಸೆಯಲ್ಲಿ ತಾಲೂಕಿನ ಜನತೆ, ಸಮಸ್ತ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕೆಂಪೇಗೌಡರ ಜಯಂತಿಯನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಮ್ಮ ಸಮುದಾಯದ ಜನ ಮತ್ತು ತಾಲೂಕಿನ ಎಲ್ಲ ಜನ, ಎಲ್ಲ ಸಮೂಹಕ್ಕೂ ಕೂಡ ನಾನು ಈ ಮೂಲಕ ಅವರನ್ನು ಆಹ್ವಾನಿಸ್ತಿದ್ದೇನೆ. ದಯಮಾಡಿ ಎಲ್ಲರೂ ಬಂದು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸಿಕೊಡಿ. ಈ ಕಾರ್ಯಕ್ರಮ ಆದಮೇಲೆ ಇಲ್ಲಿ ಊಟದ ವ್ಯವಸ್ಥೆನೂ ಕೂಡ ಇದೆ. ಊಟದ ವ್ಯವಸ್ಥೆನ ಈಗಾಗಿ ಇಲ್ಲಿ ಬಂದಿರತಕ್ಕಂಥ ನಮ್ಮ ಆನಂದ ಮೂರ್ತಿಯವರು, ಮಧುರೆ ಹೋಬಳಿಯವರು, ಅವರು ನಾನು ಊಟದ ವ್ಯವಸ್ಥೆ ಈ ಸಲ ಮಾಡ್ತೀನಿ ಅಂತ ಹೇಳಿದ್ದಾರೆ. ಊಟದ ವ್ಯವಸ್ಥೆನೂ ಕೂಡ ಭಾಳ ಅದ್ಧೂರಿಯಾಗಿ ಮಾಡ್ತಾರೆ. ಕೆಂಪೇಗೌಡರ ಒಂದು ಇತಿಹಾಸ, ಅವರು ಬೆಂಗಳೂರು ಕಟ್ಟಿದ್ದು, ಯಾವ ರೀತಿ ಬೆಂಗಳೂರು ನಡ್ಕೊಂಬಂತು, ಯಾವ ರೀತಿ ಬೆಂಗಳೂರು ಬೆಳ್ಕೊಂಬಂದಿದೆ ಅಂತ ತಮಗೆಲ್ರಿಗೂ ಗೊತ್ತಿದೆ. ಅಂತಹ ಒಬ್ಬ ನಾಡಪ್ರಭು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇಡೀ ಪ್ರಪಂಚದಲ್ಲೇ ಅತ್ಯಂತ ಎತ್ತರವಾದ ಒಂದು ನಾಡಪ್ರಭುವಿನ ಪ್ರತಿಮೆಯನ್ನು ಕೆಂಪೇಗೌಡ ಏರ್ಪೋರ್ಟಲ್ಲಿ ಆ ಪ್ರತಿಮೆಯನ್ನು ಸ್ಥಾಪನೆ ಮಾಡಿ ಆ ಏರ್ಪೋರ್ಟಿಗೆ ಕೆಂಪೇಗೌಡ ವಿಮಾನ ನಿಲ್ದಾಣ ಅಂತ ನಾಮಕರಣ ಕೂಡ ಮಾಡಿದೆ. ಅದೊಂದು ನಮ್ಮ ಜಿಲ್ಲೆಗೆ ನಿಜವಾಗ್ಲೂ ಹೆಮ್ಮೆ ತರ್ತಕ್ಕಂಥ ವಿಚಾರ.
ಕರ್ನಾಟಕಕ್ಕೆ ಹೆಮ್ಮೆ.
ಕರ್ನಾಟಕಕ್ಕೆ ಅದು ಹೆಸರಾಂತ. ಇದು ಇಷ್ಟು ಎತ್ತರವಾದ ಶಿಲುಬೆ ಒಂದು ಪ್ರತಿಮೆ ಎಲ್ಲೂ ಇಲ್ಲ, ಯಾವುದೂ ಇಲ್ಲ. ಅಂಥ ಒಂದು ಪ್ರತಿಮೆನ ನಮ್ಮ ಅಶ್ವತ್ಥನಾರಾಯಣ ಅವರು ಮಿನಿಸ್ಟ್ರ್ ಇದ್ರು, ಅವರು ಹೆಚ್ಚಿನ ಜವಾಬ್ದಾರಿ ವಹಿಸ್ಕೊಂಡು ಅದನ್ನು ಸ್ಥಾಪನೆ ಮಾಡಿದ್ರು. ಅದನ್ನು ನಮ್ಮ ದೇಶದ ಪ್ರಧಾನಿಯಾದ ನರೇಂದ್ರ ಮೋದಿಯವರೇ ಎರಡನೇ ಹಂತ ಈ ವಿಮಾನ ನಿಲ್ದಾಣ ಮತ್ತು ಅದನ್ನು ಎರಡೂ ಕೂಡ ಉದ್ಘಾಟನೆ ಮಾಡಿ ಲೋಕಾರ್ಪಣೆ ಮಾಡಿದ್ದಾರೆ.
ಆ ದೆಸೆಯಲ್ಲಿ ನಾವು ಕೂಡ ಇಡೀ ಜಿಲ್ಲೆಯಲ್ಲಿ ಮೃತ್ತಿಕೆಯನ್ನು ಒಂದು ಕಲೆಕ್ಷನ್ ಮಾಡ್ತಕ್ಕಂಥ ಕೆಲಸ ಮಾಡಿ ಇಡೀ ಹಳ್ಳಿಯಲ್ಲಿ ಏನು ಮಣ್ಣು, ನಾವು ಈ ಭೂಮಿಯ ಮಣ್ಣನ್ನು ಎಲ್ಲ ಕಡೆ ಕಲೆಕ್ಟ್ ಮಾಡಿ ತಗೊಂಡೋಗಿ ಅಲ್ಲಿ ಸಮರ್ಪಣೆ ಮಾಡಿದ್ದೀವಿ. ಕೆಂಪೇಗೌಡರ ಪ್ರತಿಭೆ ಹತ್ರ ಸಮರ್ಪಣೆ ಮಾಡಿ ಅದನ್ನು ಉದ್ಘಾಟನೆ ಮಾಡಿದೆ. ಅಂತಹ ಬೆಂಗಳೂರು ಕಟ್ಟದಂಥ ನಾಡಪ್ರಭು ಕೆಂಪೇಗೌಡರ ಜಯಂತಿ ಭಾಳ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ಎಲ್ಲ ಮುಖಂಡರು ಎಲ್ಲರೂ ಕೂಡ, ಚುಂಚೇಗೌಡರು ಇರ್ಬೋದು, ಮುನೇಗೌಡರು ಇರ್ಬೋದು, ನರಸಿಂಹಣ್ಣವ್ರು ಇರ್ಬೋದು, ಮಾಜಿ ಶಾಸಕರು, ಹಾಲಿ ಶಾಸಕರು, ಪ್ರತಿಯೊಬ್ಬರಿಗೂ ಕೂಡ ವಿಚಾರ ಮುಟ್ಟಿಸಿದೆ. ಕೆಲವರೆಲ್ಲ ಇದು 4-5ನೇ ಮೀಟಿಂಗ್ ಅಂತ ಕಾಣ್ತದೆ. 5ನೇ ಮೀಟಿಂಗಲ್ಲಿ ಜನ ಬಂದು ಅವರವರ ಸಲಹೆಯನ್ನು ಕೊಟ್ಟಿದ್ದಾರೆ. ನಾವು ಪ್ರತಿ ವರ್ಷ ಇನ್ಮೇಲೆ ಒಕ್ಕಲಿಗರ ಸಂಘದಿಂದ ಈ ಕಾರ್ಯಕ್ರಮ ಮಾಡ್ಕೊಂಡು ಹೋಗಿ ಅಂತ ನರಸಿಂಹಣ್ಣವರು ನಾವೆಲ್ಲ ನಮ್ಮ ಸಂಘದ ಅಧ್ಯಕ್ಷ ಹತ್ರ ಹೋಗಿ ಹೇಳ್ಕೊಂಡ್ವಿ, ನೀವು ಮಾಡಿ, ನಾವು ಏನು ಬೇಕಾದ್ರೂ ಸಹಕಾರ ಕೊಡ್ತೀವಿ ಅಂತ. ಯಾಕೋ ಅವರು ಅದ್ರ ಕಡೆ ಗಮನ ಕೊಡಲ್ಲ, ನೀವೇ ಮಾಡಿ, ನಾವು ಬೇಕಾದ್ರೆ ಏನು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ರು. ಮುಂದಿನ ವರ್ಷದಿಂದ ಅದಾಗಬೇಕು. ನಾವು ಅವರಲ್ಲಿ ಒಂದು ಬೇಡಿಕೆ ಇಟ್ಟಿದ್ವಿ, ನಮ್ಮ ತಾಲೂಕಲ್ಲಿ ಕೆಂಪೇಗೌಡ ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕು, ಅದಕ್ಕೆ ಒಂದು ಸ್ವಲ್ಪ ಜಾಗ ಕೊಡಿ, ನಮ್ಗೆ ಬೇಕಾದಷ್ಟು ಜಾಗ ಇದೆ. ಗೋವಿಂದರಾಜು ಕಾಂಪ್ಲೆಕ್ಸಿಂದ ಇಲ್ಲಿ ಸಂಘದ ಕಟ್ಟಡ ಅಂಗಡಿಗಳಿರತಕ್ಕ ಜಾಗ ಇದೆ ಮೇನ್ ರೋಡಲ್ಲಿ. ಎಲ್ಲಾದರೂ ಒಂದು ಸೈಟು 30-40 ಸೈಟ್ ಆಗುವಂಥದ್ದು ಒಂದು ಜಾಗ ಕೊಟ್ಟರೆ ಕೆಂಪೇಗೌಡರ ಪ್ರತಿಭೆ ಮಾಡಿ ಅದರ ಪಾರ್ಕ್ ಎಲ್ಲ ಮಾಡಿ, ಯಾರಾದರೂ ಸಂಜೆ ವಾಕ್ ಬಂದಾಗ ಅಲ್ಲಿ ಕೂತ್ಕೊಳ್ಳೋಕ್ಕೆ ಸೀಟ್ಗಳು, ಆಸನಗಳನ್ನೆಲ್ಲ ಮಾಡಿ ಒಂದು ಪ್ರತಿಭೆ ಸ್ಥಾಪನೆ ಮಾಡೋಂಥ ಹೋದ ಸಲಿನೇ ಕೇಳಿದ್ವಿ, ಅವರು ಒಪ್ಪಲಿಲ್ಲ. ಈ ಸಲಿನೂ ಕೂಡ ಕೇಳಿದ್ದೀವಿ, ಏನು ಮಾಡ್ತಾರೆ, ನಾವೇ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅವರೇ ಮಾಡಿದ್ರು ನಾವು ಕೈ ಜೋಡಿಸ್ತೀವಿ, ನಾವು ಮಾಡಿದ್ರು ಅವ್ರು ಕೈ ಜೋಡಿಸಿ ಒಂದು ಪ್ರತಿಭೆ ಅಂತೂ ಆಗಲೇಬೇಕು ಈ ಜಾಗದಲ್ಲಿ. ಇದು ನಮ್ಮದು ಮುಖ್ಯವಾದ ಮೊದಲನೇ ಬೇಡಿಕೆ ನಮ್ಮ ತಾಲೂಕಿಗೆ, ನಮ್ಮ ಸಂಘದ ಮುಂದೆ ಕೆಂಪೇಗೌಡರ ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿ. ಆ ದೆಸೆಯಲ್ಲಿ ಹೆಚ್ಚಿನ ನಮ್ಮ ಮುಖಂಡರು, ಜನಾಂಗ ಭಾಳಷ್ಟು ಇದೆ ನಮ್ಮ ತಾಲೂಕಲ್ಲಿ. ಎಲ್ಲರೂ ಕೂಡ ಬಂದು, ಹೆಚ್ಚಿನ ಜನ ಬಂದು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಿದ್ರೆ ಕೆಂಪೇಗೌಡರ ಆತ್ಮಕ್ಕೂ ಶಾಂತಿ ಸಿಗುತ್ತೆ. ಅವರು ಈ ಬೆಂಗಳೂರು ಅಂದರೆ ಬರೀ ಬೆಂಗಳೂರೇ ಅಲ್ಲ, ಬೆಂಗಳೂರು ಸುತ್ತೂ ಇರ್ತಕ್ಕಂಥ ದೇವನಹಳ್ಳಿ, ದೊಡ್ಡಬಳ್ಳಾಪುರ, ನೆಲಮಂಗಲ, ಹೊಸಕೋಟೆ ಇವೆಲ್ಲ ಕೂಡ ಬೆಂಗಳೂರಿಗೆ ಸೇರಿರ್ತಕ್ಕಂಥವೇ. ಮೊದಲು ಬೆಂಗಳೂರು ಅಂತಲೇ ಇದ್ದಿದ್ದು ಇದೆಲ್ಲಾನು ಕೂಡ. ಈಗ ಏನಾಗಿದೆ, ರಾಮನಗರ ಜಿಲ್ಲೆ, ಬೆಂಗಳೂರು ನಗರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತ ಮಾಡಿದ್ದಾರೆ. ಈಗ ರಾಮನಗರನೂ ತಿರ್ಗಾ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತಲೇ ಮಾಡಬೇಕು ಅಂತೇಳಿ DK Shivakumar ಅವರು ಹೊರಟಿದ್ದಾರೆ. ಚೆನ್ನಾಗಿದೆ, ಇದೆಲ್ಲ ಬೆಂಗಳೂರೇ. ನಾವು ಮುಂದೆ ಇಲ್ಲಿ ಏನು ಕೆಂಪೇಗೌಡರು ಕಟ್ಟಿದಂಥ ನಾಡು, ಕೆರೆಗಳು ಎಲ್ಲ ಮುಚ್ಚಿ ಹೋಗ್ತಿದ್ದಾವೆ. ಎಲ್ಲ ಕೈಗಾರಿಕೆ ಬಂದು ವ್ಯವಸಾಯನೂ ಮಾಡೋಕ್ಕಾಗುವಂಥ ಪರಿಸ್ಥಿತಿ ನಮ್ಮ ಜಿಲ್ಲೆಗೆ ಬಂದಿದೆ. ಅದರಿಂದ ನಾವೆಲ್ಲ ಕೂಡ ಜನಾಂಗನೇ ಅಲ್ಲ, ಸರ್ವ ಜನಾಂಗದ ಜನರು ಕೂಡ, ಸಮಸ್ತ ಜನರು ಬಂದು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡ್ಕೊಂಡು ನಡೆಸ್ಕೊಡ್ಬೇಕು ಅಂತ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೇನೆ.
ಒಂದು ಜಾಗಕ್ಕೆ ಸಂಘದ ಅಥವಾ ಸ್ಥಳೀಯ ಆಡಳಿತ?
ಸಂಘದ ಅವರು ಜಾಗ ಕೊಡ್ತೀವಿ ಅಂತಿದ್ದಾರೆ, ಹೇಳಿದ್ದಾರೆ. ಬಟ್ ಒಂದು ಗುದ್ಲಿ ಪೂಜೆ ಮಾಡಿ, ಇದು ಆಫ್ the record, ದಯಮಾಡಿ ಗುದ್ಲಿ ಪೂಜೆ ಮಾಡಿಬಿಡೋಣ ಅಂತ ಹೋದ್ಸಲಿ ನಾವು ಹುಡುಗರೆಲ್ಲ ಭಾಳ ಇದು ಮಾಡಿ ಒಪ್ಪಲಿಲ್ಲ.
ಈ ಸಲ ಎಲ್ಲ ಕೈ ಜೋಡಿಸ್ತೀವಿ ಅಂತ ಹೇಳೋರು.
ಈ ಸಲಿನೂ ಏನೋ ಕೈ ಜೋಡಿಸ್ತೀವಿ ಅಂತಂದರೆ.
27ನೇ ತಾರೀಕು ಕೆಂಪೇಗೌಡ ಜಯಂತಿಯನ್ನು ಆಚರಿಸೋದಕ್ಕೆ ಇವತ್ತು ಪೂರ್ವಭಾವಿ ಒಂದು ಸಭೆ ಕರೆದಿದ್ದರು. ಬಹುಶಃ ಕೆಂಪೇಗೌಡರ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಕರ್ನಾಟಕದಲ್ಲೆಲ್ಲ, ಭಾರತ ದೇಶದಲ್ಲಿ ಅವರು ಆಂಧ್ರದಿಂದ ಬೆಂಗಳೂರಿಗೆ ಬಂದು ನೆಲೆಸಿ ಒಕ್ಕಲಿಗ ಜನಾಂಗದವನ್ನು ಎಲ್ಲಿ ಇಲ್ಲಿ ನೆಲೆಸಿ ಒಂದು ಒಕ್ಕಲತನವನ್ನು ಮಾಡಿಕೊಂಡು ಕರ್ನಾಟಕದಲ್ಲಿ ಭಾಳ ಒಳ್ಳೆಯ ಹೆಸರನ್ನು ಪಡೆದು ಪ್ರಪಂಚದಲ್ಲಿ ಉನ್ನತವಾದಂಥ ಒಂದು ಹೆಸರನ್ನು ಪಡೆದಿದ್ದಾರೆ. ಇವತ್ತು ಅವರ ಹೆಸರಲ್ಲಿ ಕೆಂಪೇಗೌಡ ವಿಮಾನ ನಿಲ್ದಾಣ ಅಂತ ಮಾಡಿ ಪ್ರಪಂಚಕ್ಕೆ ಅವರ ಹೆಸರನ್ನು ಚಿರಸ್ಥಾಯಿ ಬರೋಂಗೆ ಮಾಡಿದ್ದಾರೆ.
ಸನ್ಮಾನ್ಯ ಕೆಂಪೇಗೌಡರ ಜಯಂತ್ಯೋತ್ಸವ ಪ್ರತಿ ವರ್ಷ ವಿಜೃಂಭಣೆಯಿಂದ ಸರ್ಕಾರ ಜೊತೆಯಲ್ಲಿ ಜನಾಂಗದ ಮುಖಂಡರುಗಳು, ಇತರೆ ಜಾತಿ ಜನಾಂಗದ ಮುಖಂಡರುಗಳು ಎಲ್ಲರೂ ಸೇರಿ ಭಾಳ ವ್ಯವಸ್ಥಿತವಾಗಿ ವಿಜೃಂಭಣೆಯಿಂದ ನಡ್ಸ್ಕೊಂಡ್ಬಂದಿದ್ದೀವಿ. ಕೆಂಪೇಗೌಡರು ಒಂದು ಜಾತಿಗೆ ಸೀಮಿತವಾದ ಮನುಷ್ಯರಲ್ಲ ಅವರು. ಅವರು ಪಕ್ಷಾತೀತವಾಗಿ ಜಾತ್ಯತೀತವಾದ ನಾಯಕ. ಅವರ ಮುಂದಾಲೋಚನೆ ಹೆಂಗಿತ್ತು ಅನ್ನೋದು ನಾವೆಲ್ಲ ತಿಳಿದಿದ್ದೀವಿ. ಈಗ ಉದಾಹರಣೆಗೆ ಬೆಂಗಳೂರಲ್ಲಿ ಬರೀ ಅವರು ಒಂದು ಜಾತಿಗೆ ಸೀಮಿತವಾಗಿ ನಗರ ಕಟ್ಟಲಿಲ್ಲ, ಎಲ್ಲ ಜಾತಿ ಜನಾಂಗಕ್ಕೆ ಬೆಸರಪೇಟೆ ಆಗಿರು, ನಗರಪೇಟೆ ಮಾಡಿರು, ತಿಂಗಳಪೇಟೆ ಮಾಡಿರು, ವ್ಯಾಪಾರದವ್ರಿಗೆ ಮಾಡಿರು, ಹಾಗೆ ಪ್ರತಿ ಜನಾಂಗಕ್ಕೂ. ಅಂದ್ರೆ ಕಾರಣ ಏನು ಅಂದರೆ ಎಲ್ಲ ಒಗ್ಗಟ್ಟಾಗಿದ್ದು ಅವರವರ ದುಡಿಮೆಗೆ ಕೈ ಜೋಡಿಸ್ಕೊಂಡು ಉದ್ಧಾರ ಆಗಲಿ, ಕುಟುಂಬಗಳು ಉದ್ಧಾರ ಆಗ್ತಿದ್ದಂಗೆ ತಾಲೂಕು ಉದ್ಧಾರ ಆಗ್ತದೆ, ದೇಶ ಉದ್ಧಾರ ಆಗ್ತದೆ ಅಂತ ಮುಂದೆ ಆಲೋಚನೆ ಮಾಡಿ ಮಾಡುವಂಥ ಪುಣ್ಯಾತ್ಮ ಆತ. ಜಾತ್ಯತೀತ ಪಕ್ಷಾತೀತವಾದ ದೇವತಾ ಮಾನವಾಗಿರೋದ್ರಿಂದ ತಾಲೂಕಲ್ಲಿ ಹಿಂದಿನ ಕಳೆದ ವರ್ಷಗಳಲ್ಲೆಲ್ಲ ಆಗಿರೋ ಸಮಯದಲ್ಲಿ ಎಲ್ಲ ಪಕ್ಷದ ಮುಖಂಡರುಗಳು, ಎಲ್ಲ ಜಾತಿ ಜನಾಂಗದ ಮುಖಂಡರುಗಳು ಆಗಮಿಸಿದ್ದಾರೆ. ಈ ಸಾರಿನೂ ದೊಡ್ಡಬಳ್ಳಾಪುರ ತಾಲೂಕಿನಾದ್ಯಂತ ಎಲ್ಲ ವರ್ಗದ ಜನ, ಎಲ್ಲ ನಾಡಿನ ಜನ ಬಂದು ಆ ಕಾರ್ಯಕ್ರಮನ ವಿಜೃಂಭಣೆಯಿಂದ ನೆರವೇರಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನೊಬ್ಬ ಜನಾಂಗದವನಾಗಿ ಇಲ್ಲಿ ಸೇರುವ ಎಲ್ಲರ ಮುಖಾಂತರ ನಾನು ವಿನಂತಿ ಮಾಡ್ಕೋತೀನಿ. ಹಾಗೇನೇ ಒಂದು ಜನಾಂಗದ ವಿದ್ಯಾವಂತ ಮಕ್ಕಳಿಗೆ ಒಂದು ಪುರಸ್ಕಾರ ಅಂತ ಇಟ್ಟಿರೋದು ಖಂಡಿತ ಒಳ್ಳೆ ಬೆಳವಣಿಗೆ. ಅದ್ರ ಜೊತೆಯಲ್ಲಿ ಲಕ್ಷ್ಮೀಯವ್ರು ಹೇಳ್ದಂಗೆ, ಲಕ್ಷ್ಮೀನಾರಾಯಣ ಅವ್ರು ಹೇಳ್ದಂಗೆ ಒಂದು ಕೆಂಪೇಗೌಡರ ಪುತ್ಳಿ ಜಾಗ ಕೊಟ್ಟು ಸಂಘದವರು ಅವ್ರು ಮಾಡಿರೋ ಸಂತೋಷ, ನಾವೆಲ್ಲ ಅವ್ರ ಜೊತೆಯಲ್ಲಿ ಕೈ ಜೋಡಿಸ್ತೀವಿ. ಇಲ್ಲದೇ ಇದ್ದರೆ ಆಚರಣಾ ಸಮಿತಿಗೆ ಅವ್ರ ಜವಾಬ್ದಾರಿ ಕೊಟ್ಟು ಜಾಗ ಕೊಡಬೇಕು ಅಂತ ಅವರಲ್ಲಿ ವಿನಂತಿ ಮಾಡ್ತಾ ನಿಮ್ಮ ಸಹಕಾರಕ್ಕೆ ನಾವು ಚಿರಋಣಿಯಾಗಿರ್ತೀವಿ.